ನನ್ನ ಗಂಡ ಹೊರದೇಶದಲ್ಲಿ ಕೆಲಸ ಮಾಡ್ತಾ ಇದ್ದ. ಇದರಿಂದ ನನಗೆ ತುಂಬ ದುಃಖ ಆಗ್ತಾಯಿತ್ತು. ಹೇಳ್ತಾ ಇದ್ದ, ನಾನು ಅಲ್ಲಿ ಹೋಗ್ತಾ ಇರೋದೇ ನಿನಗೋಸ್ಕರ ತಾನೇ, ನಿನಗೆ ಗೊತ್ತು ಇಲ್ಲಿಯ ಕೆಲಸದಿಂದ ಮನೆ ಖರ್ಚು ನಡೆಯೋದೇ ಕಷ್ಟದಲ್ಲಿ. ಹಾಗೆ ಅವನು ಹೋದ. ನನ್ನ ಹೆಸರು ರಾಗಿಣಿ. ನನ್ನ ಮದುವೆಯಾಗಿ ಐದು ತಿಂಗಳಾಗಿತ್ತು. ನನ್ನ ಅತ್ತೆಯ ನಡವಳಿಕೆ ನನ್ನ ಜೊತೆ ಬದಲಾಗಿತ್ತು. ಅವ್ರು ಈ ಐದು ತಿಂಗಳು ನಾಟಕದಿಂದ ಇರ್ತಾ ಇದ್ದಿದ್ದು. ನನ್ನ ಮದುವೆ ಲವ್ ಮ್ಯಾರೇಜ್ ಏನಾಗಿರಲಿಲ್ಲ. ನನ್ನ ಅತ್ತೆನೇ ನೋಡಿ ಇಷ್ಟಪಟ್ಟು ಮದುವೆ ಮಾಡಿಸಿದ್ದು. ನಾನು ಬಡತನದಲ್ಲಿ ಹುಟ್ಟಿದ್ದು. ನನ್ನ ಕೊನೆ ಮಗಳಾಗಿದ್ದೆ ನನ್ನ ಅತ್ತ ಅಮ್ಮ ಅಪ್ಪಗೆ. ನನ್ನ ಎಲ್ಲ ಅಕ್ಕ ಅಣ್ಣಂದಿರಿಗೆ ಮದುವೆಯಾಗಿ ಅವರವರ ಮನೆಗೆ ಸೇರಿದರು. ನನ್ನಿಬ್ಬರು ಅಣ್ಣಂದಿರು ಮದುವೆಯಾಗಿ ಸ್ವಲ್ಪ ದಿನದಲ್ಲೇ ಬೇರೆ ಮನೆ ಮಾಡ್ಕೊಂಡು ಹೋಗಿದ್ರು. ನಾನು ಸಾಮಾನ್ಯವಾದ ಹುಡುಗಿಯಾಗಿದ್ದೆ. ಮನೆಯಲ್ಲಿ ನಾನೊಬ್ಬಳೇ ಉಳಿದಿದ್ದೆ. ಆದರೆ ನಮ್ಮಮ್ಮ ಸತ್ತೋಗಿದ್ರು. ಈಗ ಅಪ್ಪನಿಗೆ ಅಮ್ಮ ಹೋದ್ಮೇಲೆ ತುಂಬ ಚಿಂತೆ ಆಗಿತ್ತು. ಹೇಗಾದರೂ ನಾನು ಸತ್ತೋದ್ರೆ ಇನ್ನು ಇವಳ ಗತಿ ಅಂತ. ಹಾಗೆ ಯಾವುದೇ ಕಡೆಯಿಂದ ಹೇಗೆ ಇದ್ದ ಸಂಬಂಧ ಬಂದರೂ ಒಪ್ಕೊಳ್ಳೋ ಹಾಗೆ ಇದ್ದರು. ಅಷ್ಟರಲ್ಲಿ ನನ್ನ ಸಂಬಂಧ ಅಭಯ್ ಕಡೆಯಿಂದ ಬಂತು. ನನ್ನ ಅಪ್ಪ ಅವ್ರು ಬಂದ ತಕ್ಷಣ ಬೇಗ ಒಪ್ಪಿಕೊಂಡ್ರು. ಬೇಗ ಬೇಗ ಮದುವೆ ಮಾಡಿಸ್ಬಿಟ್ರು. ನಾನು ವರದಕ್ಷಿಣೆಗೆ ಅಪ್ಪನಿಗೆ ಏನು ಸರಿಗೆ ಕೊಡೋದಕ್ಕೆ ಆಗಲಿಲ್ಲ. ನನಗೆ ಈಗ ಅಪ್ಪ ಒಬ್ಬರೇ ಅನ್ನೋ ತುಂಬ ಬೇಜಾರಾಗಿತ್ತು. ನನ್ನ ಅಣ್ಣ ಬೇಕೋ ಬೇಡವೋ ಹಾಗೆ ಬನ್ನಿ ಅಪ್ಪ ನನ್ನ ಮನೇಲಿರಿ ಅಂತ ಹೇಳಿದ್ರು. ಅಪ್ಪ ನಿರಾಕರಿಸಿದ್ರು. ಅಪ್ಪ ಹೇಳಿದ್ರು, ಇಷ್ಟು ದಿನ ನೀವು ಇಲ್ಲದೆ ನನ್ನ ಕಾಲ ಕಳೆದಿತ್ತು, ಮುಂದೇನು ಕಳೆಯುತ್ತೆ ಅಂತ ಹೇಳಿದರು. ನನಗೆ ಅಪ್ಪ ಅಣ್ಣನ ಜೊತೆ ಹೋಗಿದ್ರೆ ಆಗಿತ್ತು ಅಂದ್ಕೊಂಡೆ. ಆದರೆ ನನ್ನ ಅತ್ತೆಗೆ ಹೇಗೆ ಅಂತ ಮೊದಲೇ ಗೊತ್ತಿತ್ತು. ಅದಕ್ಕೋಸ್ಕರ ಸುಮ್ಮನೆ ಇದ್ದೆ. ನಾನು ಅಭಯ್ ಜೊತೆ ಬಂದೆ. ನನ್ನ ಅತ್ತೆ ಮನೆಯಲ್ಲಿ ಒಬ್ಬ ನಾದಿನಿ ಇದ್ಲು. ಮದುವೆ ಆಗೋದಕ್ಕೆ ಇಬ್ಬರು ನಾದಿಯರು ಮದುವೆ ಆಗಿತ್ತು. ನನ್ನ ಮಾವ ಸತ್ತೋಗಿದ್ರು. ನನ್ನ ಅತ್ತೆದೇ ರಾಜಭಾರ ಆಗಿತ್ತು. ಮೊದಲು ಅಭಯ್ ಸ್ಕೂಲ್ ಬಸ್ ಡ್ರೈವರ್ ಆಗಿದ್ದ. ಎಲ್ಲ ಸಂಬಳ ತಂದು ಅಮ್ಮನ ಕೈಗೆ ಕೊಡ್ತಾ ಇದ್ದ. ಮನೆ ಎಲ್ಲ ಖರ್ಚು ಅತ್ತೆನೇ ನೋಡ್ಕೋತಿದ್ರು. ಉಳಿದಿದ್ದು ನಾದಿನಿಯ ಮದುವೆಗೆ ಅಂತ ಎತ್ತಿ ಮಡಗ್ತಾಯಿದ್ರು. ನಾನು ಅತ್ತೆಯನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದೆ. ಅಭಯ್ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದ. ಅಷ್ಟು ಕೇರ್ ಮಾಡ್ತಾ ಇದ್ದ. ಇದು ನನ್ನ ಅತ್ತೆಗೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ನಾನು ಪ್ರೀತಿಯಿಂದ ಅಭಯ್ ನನ್ನ ಅಭಿ ಅಂತ ಕರೀತಾ ಇದ್ದೆ. ಅಭಿ ಮತ್ತು ಅತ್ತೆ ನಾದಿನಿಯರು ಇದ್ದಾರಲ್ಲ ಅಂತ ನೋಡ್ತಾನೆ ಇರಲಿಲ್ಲ. ಅವ್ರ ಮುಂದೆನೇ ನನಗೆ ಪ್ರೀತಿ ಮಾಡ್ತಾ ಇದ್ದ. ನನ್ನ ಪಕ್ಕದಲ್ಲೇ ಇರಿಸ್ಕೋತಿದ್ದ. ಅದಕ್ಕೆ ಅವರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಇದರಿಂದ ನನ್ನ ಅತ್ತೆ ನನ್ನ ಜೊತೆ ಕೋಪ ಮಾಡ್ತಾಯಿದ್ರು. ಹೇಳ್ತಾಯಿದ್ರು, ಹೀಗೆ ಪ್ರೀತಿಯನ್ನು ರೂಮಲ್ಲೇ ಮಡಗಿ ಇಲ್ಲಿ ವಯಸ್ಸಾಗಿ ಬಂದ ಮಗಳಿದ್ದಾಳೆ ಅಂತ ಹೇಳ್ತಾಯಿದ್ರು. ಅತ್ತೆ ನಾವಿಬ್ಬರು ಇದ್ದಾಗ ಹೀಗೆ ಬೈತಾಯಿದ್ರು. ಆದರೆ ನನ್ನ ಗಂಡ ಕೇರ್ ಮಾಡ್ತಾ ಇರಲಿಲ್ಲ. ಬದಲಾಗಿ ಹೇಳ್ತಾ ಇದ್ದ, ಅಯ್ಯೋ ಅಮ್ಮ, ನಾನು ನನ್ನ ಹೆಂಡತಿ ಜೊತೆ ಹೀಗೆ ಇರೋದಲ್ವಾ, ಬದಲಾಗಿ ಬೇರೆ ಹೆಣ್ಮಕ್ಳ ಜೊತೆ ಅಲ್ವಲ್ಲ ಅಂತ ಹೇಳ್ತಾಯಿದ್ರು. ಮತ್ತು ನಗಾಡ್ಕೊಂಡು ಹೋಗ್ತಾಯಿದ್ರು. ಅತ್ತೆಗೆ ತುಂಬ ಜಲಸ್ ಆಗ್ತಾಯಿತ್ತು. ಅವರು ಅಂದ್ಕೊಂಡಿರಲಿಲ್ಲ ಅವ್ರ ಮಗ ನನ್ನ ಇಷ್ಟು ಇಷ್ಟಪಡ್ತಾನೆ ಅಂತ. ನನಗೆ ಅವ್ರ ವರ್ತನೆಯಿಂದ ಗೊತ್ತಾಗ್ತಾಯಿತ್ತು. ನಾನು ಇದರಿಂದ ಅಭಿಯಿಂದ ದೂರ ಇರ್ತಾಯಿದ್ದೆ. ಅವ್ರ ಮುಂದೆ ಅವ್ರ ಜೊತೆನೇ ಇರಲಿ ಅಂತ. ಆದರೆ ಅವ್ರು ಹಾಗೆ ಮಾಡ್ತಾನೇ ಇರಲಿಲ್ಲ. ಮಾತು ಮಾತಿಗೆ ಹೇಳ್ತಾಯಿದ್ರು, ನೋಡು ಈಗ ನಿನ್ನ ಹೆಂಡತಿ ಬಂದಿದ್ದಾಳೆ, ಇನ್ನೂ ಖರ್ಚು ಹೆಚ್ಚಾಗಿದೆ, ಇನ್ನು ಈ ಸಂಬಳ ಸಾಕಾಗಲ್ಲ, ಬೇರೆ ಏನಾದರೂ ಕೆಲಸ ಮಾಡ್ಕೊಂಡನ್ನ ನೋಡು.
ಆದರೆ ಅವರು ಇಷ್ಟು ಜಿಪ್ಪಣ ಮಾಡ್ತಾಯಿದ್ರು, ಎಲ್ಲದರಲ್ಲೂ ನೋಡಿ ನೋಡಿ ಖರ್ಚು ಮಾಡ್ತಾಯಿದ್ರು. ಆದರೂ ಇದನ್ನು ಹೇಳ್ತಾಯಿದ್ರು, ಇನ್ನು ನೀನು ಕೊಡೋದು ಮನೆ ಖರ್ಚಿಗೆ ಸರಿಯಾಗ್ತಾ ಇದೆ, ಇನ್ನು ನಿನ್ನ ತಂಗಿ ಮದುವೆಗೆ ವರದಕ್ಷಿಣೆಗೆ ಏನು ಮಾಡೋದು ಅಂತ ದಿನದಲ್ಲಿ ಒಂದು ಸಲನಾದರೂ ಹೇಳ್ತಾಯಿದ್ರು. ಹೇಳ್ತಾಯಿದ್ರು ನಿನ್ನ ಹೆಂಡತಿ ಏನು ಕಮ್ಮಿನ ತಿನ್ನೋದು ಅಂತ ನನ್ನ ಮುಂದೆನೇ ಹೇಳ್ತಾಯಿದ್ರು ಹೀಗೆ. ನನಗೆ ಇದನ್ನು ಕೇಳಿ ಒಂಥರ ಆಗ್ತಾಯಿತ್ತು. ನನ್ನ ಗಂಡನ ಮುಂದೆ ಏನೂ ಹೇಳ್ತಾ ಇರಲಿಲ್ಲ. ಆದರೆ ಗಂಡ ಕೆಲಸಕ್ಕೆ ಹೋದ ತಕ್ಷಣ ನನಗೆ ಬೈತಾಯಿದ್ರು. ಮತ್ತು ಪ್ರತಿಯೊಂದು ಕೆಲಸದಲ್ಲೂ ಏನಾದರೂ ಒಂದು ತಪ್ಪು ಹುಡುಕಿ ಹೇಳಿ ಬೈತಾಯಿದ್ರು. ಆದರೆ ನಾನು ಅದನ್ನೆಲ್ಲ ಕೇಳಿಕೊಂಡು ಸುಮ್ಮನೆ ಇರ್ತಾಯಿದ್ದೆ. ನನಗೆ ಇನ್ನೂ ತವರು ಮನೆ ಬಂದ ಆಗಿತ್ತು. ಇನ್ನು ಏನೇ ಆದರೂ ಸಹಿಸ್ಕೊಂಡು ಹೋಗಬೇಕಾಗಿತ್ತು. ಅತ್ತೆ ಜೊತೆಗೆ ನಾದಿನಿ ಕೂಡ ಸೇರ್ಕೋತಿತ್ತು ಬೈಯೋದಕ್ಕೆ. ಆದರೆ ನಾನು ಅಭಿ ಜೊತೆ ಏನೂ ಹೇಳ್ತಾ ಇರಲಿಲ್ಲ. ಯಾಕೆಂದರೆ ಮೊದಲೇ ಅತ್ತೆ ನನ್ನ ಜೊತೆ ಹೀಗೆ ಇದ್ದಾರೆ ಅಂತ, ಕೋಪ ಮಾಡ್ತಾರೆ ಅಂತ. ಇನ್ನು ಇದು ಗೊತ್ತಾಗಿ ಎಲ್ಲಾದರೂ ಅಭಿ ಕೇಳೋಕ್ಕೆ ಹೋದೆ ಅಂತ ಸುಮ್ಮನೆ ಆಗ್ತಾಯಿದ್ದೆ. ಅವರಿಗೆ ಇನ್ನೂ ಹೆಚ್ಚಾಗಿ ದುರಂಕಾರ ಇತ್ತು. ಮತ್ತು ಮನೆಯೆಲ್ಲ ಕೆಲಸ ನಾನೇ ಮಾಡ್ತಾಯಿದ್ದೆ. ನನ್ನ ಅತ್ತೆ ಮತ್ತು ನಾದಿನಿ ಏನೂ ಕೆಲಸ ಮಾಡ್ತಾಯಿರಲಿಲ್ಲ. ನಾದಿನಿ ಬರೀ ಪುಸ್ತಕ ಹಿಡ್ಕೊಂಡು ಮಾಡಿ ಮೇಲೆ ಹೋಗಿ ಕೂತ್ಕೋತಿದ್ಲು. ತುಂಬ ಹೊತ್ತಿನ ನಂತರ ಬರ್ತಾಯಿದ್ಲು. ಒಂದು ದಿನ ನಾನು ಬಟ್ಟೆ ಒಗೆದು ಒಣಗಾಕಲು ಹೋಗಿದ್ದೆ. ಆಗ ಯಾರೋ ಸಣ್ಣಗೆ ಮಾತಾಡೋ ಹಾಗೆ ಸೌಂಡ್ ಬರ್ತಾಯಿತ್ತು. ನಾನು ಮೇಲೆ ಹೋಗಿ ನೋಡಿದಾಗ ನಾದಿನಿ ಮಾತಾಡ್ತಾ ಇದ್ಲು. ನನ್ನ ನೋಡಿ ಬೇಗ ನನ್ನ ಹತ್ರ ಓಡಿ ಬಂದಳು. ಮತ್ತು ಕೇಳಿದ್ಲು, ನೀವಿಲ್ಲಿ ಏನು ಮಾಡ್ತಾಯಿದ್ದೀರಿ ಅಂತ. ನನ್ನ ಕೈಯಲ್ಲಿ ಬಕೆಟ್ ತುಂಬ ಬಟ್ಟೆಯನ್ನು ನೋಡಿ ಈ ಪ್ರಶ್ನೆ ಮಾಡಿದ್ಲು. ನಾನು ಬಟ್ಟೆ ಹಾಕಲು ಬಂದೆ ಅಂದೆ. ಆಗ ಹಾಂ ಹೌದಾ, ಹಾಗಾದರೆ ನೀವು ಹಾಕಿ, ನಾನು ಕೆಳಗೆ ಹೋಗ್ತೀನಿ ಅಂತ ಹೋದ್ಲು. ನನಗೆ ಗೊತ್ತಾಯಿತು ಅವಳು ಒಂದು ಹುಡುಗನ ಜೊತೆ ಮಾತಾಡ್ತಾ ಇದ್ದಿದ್ದು ಅಂತ. ಯಾಕೆಂದರೆ ಅಲ್ಲಿ ಒಬ್ಬ ಹೋದ ಹಾಗೆ ಕಾಣಿಸಿತು ನನಗೆ. ಆದರೆ ನಾನು ಇದೇನಾದರೂ ಹೇಳಿದ್ರೆ ನನ್ನ ಅತ್ತೆ ನನ್ನ ಮನೆಯಿಂದನೇ ಹೊರಗಡೆ ಹಾಕ್ತಾರೆ ಅಷ್ಟೆ ಅಂತ ಸುಮ್ಮನೆ ಆದೆ. ಆದರೆ ಅವಳು ಇನ್ನೂ ಹತ್ತನೇ ತರಗತಿ ಓದ್ತಾ ಇದ್ದದ್ದು. ಅದಕ್ಕೆ ಅವಳು ಎಕ್ಸಾಮ್ ಅಂತ ಹೇಳಿ ಮಾಡಿ ಮೇಲೆ ಓದೋ ನೆಪ ಮಾಡ್ತಾ ಇದ್ದದ್ದು. ಸ್ಕೂಲ್ನಿಂದ ತುಂಬ ಲೇಟಾಗಿ ಬರ್ತಾಯಿದ್ಲು. ಏನಾದರೂ ಕೇಳಿದ್ರೆ ಸ್ಪೆಷಲ್ ಕ್ಲಾಸ್ ಅಮ್ಮ ಅಂತ ಹೇಳ್ ಸುಳ್ಳು ಹೇಳ್ತಾ ಇದ್ಲು. ನನಗೆ ಯಾಕೆ ಬೇಕು ಅಂತ ಸುಮ್ಮನೆ ಆದೆ. ಒಂದು ವಾರ ಆದಮೇಲೆ ಒಂದು ದಿನ ಸಂಜೆ ಅಭಿ ಅವಳನ್ನು ಎಳ್ಕೊಂಡು ಬಂದು ಮನೆಯಲ್ಲಿ ಇರಿಸಿದ್ರು. ಮತ್ತು ಜೋರಾಗಿ ಅವಳ ಮೇಲೆ ರೇಗಾಡ್ತಾಯಿದ್ರು. ಇದನ್ನು ಕೇಳಿ ನಾನು ಅತ್ತೆ ಓಡಿ ಬಂದ್ವಿ. ಅತ್ತೆ ಏನಾಯಿತು, ಯಾಕೆ ಮಗುನ ಹಾಗೆ ಬೈತಾ ಹೊಡಿತಾ ಇದ್ದೀಯಾ ಅಂತ ಕೇಳ್ತಾಯಿದ್ರು. ಅಭಿ ತುಂಬ ಕೋಪದಿಂದ ಇದ್ದರು. ಮತ್ತು ಇನ್ನು ಅತ್ತೆ ಬರಲಿಲ್ಲ ಅಂದರೆ ಅವಳನ್ನು ಅಲ್ಲೇ ಸಾಯಿಸಿ ಬಿಡೋ ಹಾಗೆ ಅಷ್ಟು ಕೋಪದಲ್ಲಿದ್ದರು. ಮತ್ತು ಅತ್ತೆ ಕೇಳಿದ್ರು. ಆಗ ಅವರು ಹೇಳಿದ್ರು, ಅಮ್ಮ ಮೊದಲು ನಿನ್ನ ಮಗುಗೆ ಆ ಡೋಬಿ ಮಗನ ಜೊತೆ ಏನು ಮಾಡ್ತಾಯಿದ್ದೆ ಅಂತ ಕೇಳು ಅಂದರು. ಮತ್ತೆ ಹೇಳಿದ್ರು, ಅವಳು ಡೋಬಿ ಮಗನ ಜೊತೆ ಆ ಬೈಕ್ನಲ್ಲಿ ತಿರುಗಾಡ್ತಾ ಇದ್ಲು. ಆಗ ಅತ್ತೆ, ಅಯ್ಯೋ ದೇವ್ರೆ, ನಿನಗೆ ಆ ಡೋಬಿ ಮಗನೇ ಸಿಕ್ಕಿದ್ದ, ಅಯ್ಯೋ ನಮ್ಮ ಮಾನ ಮರ್ಯಾದೆ ಹೋಗಿ ಹಾಳು ಮಾಡೋಕ್ಕೆ ಹೊರಟಿದೆಯಲ್ಲೇ. ಆಗ ಅಭಿ, ಅವಳು ಓದು ಸಾಕು, ಎಲ್ಲ ಸಾಕು, ಇನ್ನು ಅವಳು ಹೊರಗಡೆ ಕಾಲು ಮಡಗಬಾರ್ದು ಅಷ್ಟೇ, ಇನ್ನು ಅವಳಿಗೆ ಸಂಬಂಧ ನೋಡೋ ಮದುವೆ ಮಾಡಿ ಕಳಿಸ್ಬಿಡೋಣ ಅಂತ ಹೇಳಿದ್ರು. ಆಗ ಅತ್ತೆ, ನೀನು ಹೇಳ್ತಾ ಇರೋದು ಸರಿಯೇ, ಇರು ನಾನು ನೋಡ್ತೀನಿ ಅಂತ ಹೇಳಿದ್ರು.
ಅಭಿ ಕೋಪದಿಂದ ಹೊರಗಡೆ ಹೋದರು. ಆದರೆ ವರ್ಷ ಅವ್ರು ಹೋದ ತಕ್ಷಣ, ಅಮ್ಮ ನೋಡು, ನಿನ್ನ ಮಗನಿಗೆ ನನ್ನ ವಿಷಯಕ್ಕೆ ತಲೆ ಹಾಕಬೇಡ ಅಂತ ಹೇಳಿಬಿಡು, ನಾನು ಅವನ ಜೊತೆನೇ ಮದುವೆ ಆಗ್ತೀನಿ ಅಷ್ಟೇ ಅಂತ ಅತ್ತೆಗೆ ಕಣ್ಣು ತೋರಿಸ್ತಾ ಇದ್ಲು. ಆಗ ಅತ್ತೆ, ಅಯ್ಯೋ ಇಷ್ಟಾದರೂ ನಿನ್ನ ಅಂತ ಎಳ್ಕೊಂಡು ರೂಮ್ಗೆ ಹೋಗಿ ಚೆನ್ನಾಗಿ ಹೊಡೆದ್ರು. ಅತ್ತೆಗೆ ಅವಳು ಹುಡುಗನ ಜೊತೆ ಪ್ರೀತಿ ಮಾಡಿದ್ದಾಳ ಅನ್ನೋ ನೋವಿರಲಿಲ್ಲ, ಬದಲಾಗಿ ಅವಳು ಡೋಬಿ ಮಗನ ಜೊತೆ ಪ್ರೀತಿ ಮಾಡಿದ್ದಾಳೆ ಅಂತ ನೋವಿತ್ತು. ಹಾಗೆ ಆ ದಿನ ಕಳೀತು. ಬೆಳಗ್ಗೆ ಎದ್ದು ಅತ್ತೆ ಎದೆ ಬಡ್ಕೊಂಡು ಕೂಗಾಡ್ತಾಯಿದ್ರು. ನಾವು ಅತ್ತೆಯ ಸೌಂಡ್ಗೆ ರೂಮ್ನಿಂದ ಓಡಿ ಹೋದ್ವಿ. ಹೋದಾಗ ಅತ್ತೆ ಅಯ್ಯೋ ನನ್ನ ಒಡವೆ ಅಂತ ಹೇಳಿ ಅಳ್ತಾಯಿದ್ರು. ನಾವು ಅಂದ್ಕೊಂಡ್ವಿ ಯಾವುದಾದ್ರೂ ಕಳ್ಳ ಬಂದು ಅತ್ತೆಯ ಒಡವೆ ಕರ್ಕೊಂಡು ಕದ್ಕೊಂಡು ಹೋಗಿರ್ಬೋದು ಅಂತ. ಆಗ ಅತ್ತೆ ಹೇಳಿದ್ರು, ಅಯ್ಯೋ ವರ್ಷ ನನ್ನ ಒಡವೆ ಎಲ್ಲ ಎತ್ಕೊಂಡು ಓಡಿ ಹೋದ್ಲೋ ಅಂತ ಹೇಳಿದ್ರು. ಆಗ ಅಭಿ, ನನಗೆ ಗೊತ್ತಿತ್ತು ಅವಳು ಹಾಗೆ ಮಾಡ್ತಾಳೆ ಅಂತ ಹೇಳಿದಾಗ, ಇದೆಲ್ಲ ನಿನ್ನಿಂದಾನೇ ಆಗಿದ್ದು, ನೀನು ತುಂಬ ಬೈದು ಹೊಡೆದಿದ್ದಕ್ಕೆ ಅವಳು ಓಡಿ ಹೋಗಿದ್ದು, ನೀನು ಪ್ರೀತಿಯಿಂದ ಸಮಾಧಾನವಾಗಿ ಹೇಳಿದ್ರೆ ಅವಳು ಒಪ್ಕೋತಿದ್ಲು ಅಂತ ಈಗಲೂ ತಪ್ಪನ್ನು ಅಭಿ ಮೇಲೇ ಹಾಕಿದ್ರು. ಅವಳ ಮಗಳ ತಪ್ಪನ್ನು ಹೇಳಲೇ ಇಲ್ಲ. ಅಮ್ಮ ಅಂತ ಅಭಿ, ಅಯ್ಯೋ ಬಿಡಮ್ಮ, ದ ಹೋದೋಳು ಹೋಗಲಿ, ಇನ್ನು ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ ಅವಳಿಗೆ ಅಂತ ಹೇಳಿದಾಗ, ಅಯ್ಯೋ ಬಿಡು, ಅವನು ಏನೋ ನನ್ನ ಮಗಳಿಗೆ ಮಾಟ ಮಾಡಿ ಕರ್ಕೊಂಡು ಹೋಗಿರೋದು, ಈಗ ಮೊದಲು ಅವಳನ್ನು ಹುಡುಕು, ಎಲ್ಲರಿಗೂ ಗೊತ್ತಾಗೋ ಮುಂಚೆ ಅಂತ ಕಳಿಸಿದ್ರು. ಅವಳು ಆ ಡೋಬಿ ಮನೆಯಲ್ಲೇ ಇದ್ಲು. ಎಳ್ಕೊಂಡು ಬಂದರು, ಮತ್ತು ರೂಮಿನಲ್ಲಿ ಕೂಡಾಕಿದ್ರು. ಅಭಿ ಅಮ್ಮ ಇನ್ನು ಒಂದು ವಾರದಲ್ಲೇ ಮದುವೆ ಮಾಡಿಸಿ ಕಳಿಸ್ಬಿಡಬೇಕು, ಇಲ್ಲ ಅಂದರೆ ಅಷ್ಟೇ ಅಂತ ಹೇಳಿ ಹೋದರು. ಅತ್ತೆ ತನ್ನ ದೊಡ್ಡ ಮಗಳನ್ನು ಕರೆಸಿದ್ರು. ಆದ ವಿಷಯ ಎಲ್ಲ ಅವಳ ಜೊತೆ ಹೇಳಿದ್ರು. ಹೇಳಿದ್ರು, ನಿನ್ನ ಮೈದುನದು ಮದುವೆ ಕ್ಯಾನ್ಸಲ್ ಆಗಿದೆಯಲ್ಲ ನೋಡು, ವರ್ಷನ ಬಗ್ಗೆ ಮಾತಾಡಿ ಒಪ್ಪಿಸು, ಅವಳಿಗೆ ತೆಗ್ದಾಕ್ತದ್ದು ನಿನಗೆ ಆಗುತ್ತೆ ಅಂತ. ಹಾಗೆ ಅವಳು ಹಾಂ ನೋಡ್ತೀನಿ ಅಂತ ಹೇಳಿ ಹೋದ್ಲು. ಅವಳು ಹೋಗಿ ಹೇಗೆಲ್ಲ ಮಾಡಿ ಒಪ್ಪಿಸಿದ್ಲು, ಮತ್ತು ಬೇಗ ಮದುವೆ ಮಡಗಿದ್ರು. ಅತ್ತೆ ನಾದಿನಿಗೆ ಒಂದು ತೆಗ್ದಿಲ್ಲ ಅಂತಿಲ್ಲ, ಎಲ್ಲ ತೆಗ್ದಿದ್ರು. ನನಗೆ ನೋಡಿ ಆಶ್ಚರ್ಯ ಆಯಿತು. ನನಗೆ ಹಾಗೆ ಮದುವೆ ಆಯಿತು. ಅದೇ ದಿನಗಳಲ್ಲಿ ನನಗೆ ಹುಷಾರಿರ್ತಾ ಇರಲಿಲ್ಲ. ನಾನು ಸುಮ್ಮನೆ ಆಗಿದ್ದೆ, ಮದುವೆ ಬ್ಯುಸಿಯಲ್ಲಿದ್ದೆ. ಮದುವೆ ಎಲ್ಲ ಆದಮೇಲೆ ನಾನು ಇವ್ರ ಹತ್ರ ಹೇಳಿದೆ. ಇವರು ತಡ ಮಾಡದೆ ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಅಲ್ಲಿ ಡಾಕ್ಟರ್ ಹೇಳಿದ್ದನ್ನು ಕೇಳಿ ತುಂಬ ಖುಷಿಯಾಯಿತು. ಅವ್ರು ಹೇಳಿದ್ರು ನೀವು ಪ್ರೆಗ್ನೆಂಟ್ ಅಂತ. ಮತ್ತು ನನಗೆ ನಾಲ್ಕು ತಿಂಗಳು ಕೂಡ ಆಗಿತ್ತು. ಹಾಗೆ ಅವರು ಅಲ್ಲೇ ಸ್ಕ್ಯಾನಿಂಗ್ ಕೂಡ ಮಾಡಿಸಿದ್ರು. ಸ್ಕ್ಯಾನಿಂಗ್ ಮಾಡಿಸಿದಾಗಲ ಆಗಲೇ ನನ್ನ ಮಗು ತಲೆ ತಿರುಗಿ ಇತ್ತು. ಆಗಲೇ ಡಾಕ್ಟರ್ ಹೇಳಿದ್ರು, ಅವಳಿಗೆ ತುಂಬ ರೆಸ್ಟ್ ಬೇಕು, ಅವಳಿಗೆ ನಾರ್ಮಲ್ ಡೆಲಿವರಿ ಆಗಲ್ಲ, ಆಪ್ರೇಷನ್ ಮಾಡಿ ತೆಗಿಬೇಕು, ಮತ್ತು ಡೇಟ್ ಆಗೋವರೆಗೆ ಕಾಯಬೇಡಿ, ಸ್ವಲ್ಪ ನೋವು ಬಂದರೆ ಬರಬೇಕು ಅಂತ ಹೇಳಿದರು. ಹಾಗೆ ನನ್ನ ಗಂಡನಿಗೆ ತುಂಬ ಖುಷಿಯಾಯಿತು. ಮತ್ತು ಈಗ ತುಂಬ ದುಡ್ಡು ಬೇಕಾಗುತ್ತೆ ಅನ್ನೋ ಪ್ರಶ್ನೆ ಕೂಡ ಇತ್ತು. ಅತ್ತೆಗೆ ಹೋಗಿ ಹೇಳಿದಾಗ ಅಷ್ಟೇನು ಖುಷಿ ಪಡಲಿಲ್ಲ, ಕೇರು ಮಾಡಲಿಲ್ಲ. ನನ್ನ ಗಂಡ ಇಲ್ಲೇ ಇದ್ದರೆ ಆಗಲ್ಲ ಅಂತ ಹೊರಗಡೆ ಹೋದರು. ದುಡಿದು ನನಗೆ ಆಸ್ಪತ್ರೆಗೆ ಒಳ್ಳೆ ಕಡೆ ತೋರಿಸ್ಲಿ ಅಂತ ಅತ್ತೆಗೆ ಕಳಿಸ್ತಾ ಇದ್ರು ದುಡ್ಡನ್ನು. ಆದರೆ ಅತ್ತೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಅವರು ಹೋದ ತಕ್ಷಣ ಮೊಬೈಲ್ ತೆಗೆದು ಮಡಿಕೊಂಡಿದ್ರು ನಂದ. ಅಭಿ ಕಾಲ್ ಬಂದಾಗ ಅವ್ರ ಮುಂದೆನೇ ಮಾತಾಡಿ ಅವ್ರ ಕೈಗೆ ಮೊಬೈಲ್ ಕೊಡಬೇಕಾಗಿತ್ತು. ಆದರೆ ಅತ್ತೆ ಇಲ್ಲಾದ್ರೇನು ಜಿಪ್ಪಿಣ ಈಗ ಮನೆಗೆ ಏನೂ ತರ್ತಾನೆ ಇರಲಿಲ್ಲ. ಎಲ್ಲ ದುಡ್ಡು ಅವ್ರ ಹತ್ರನೇ ಮಡ್ಕೋತಿದ್ರು. ಹೋಗಿ ಮಗಳಿಗೆ ಮನೆಯಲ್ಲಿ ಅದು ಇದು ತಗೊಂಡು ಹೋಗ್ತಾಯಿದ್ರು. ಅವರಿಗೆ ಅದು ಇದು ತಗೊಂಡು ಹೋಗ್ತಾಯಿದ್ರು. ನನಗೆ ಸರಿಯಾಗಿ ತಿನ್ನಲು ಕೂಡ ಕೊಡ್ತಾ ಇರಲಿಲ್ಲ ಅದರಲ್ಲಿ. ಹಾಗೆ ಇರೋದನ್ನು ತಿಂದು ಇರ್ತಾಯಿದ್ದೆ. ಹಾಗೆ ದಿನಗಳು ಕಳೀತು. ನನಗೆ ಒಂದು ದಿನ ತುಂಬ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಅತ್ತೆಗೆ ಹೋಗಿ ಹೇಳಿದೆ, ಅತ್ತೆ ಏ ಇನ್ನೂ ಒಂಬತ್ತು ತಿಂಗಳಾಗಿಲ್ಲ, ಫುಲ್ ಆಗಿಲ್ಲ, ಇರು ಸುಮ್ಮನೆ ಹೇಳ್ತಾ ಇದ್ದೀಯಾ ಅಂತ ಕರ್ಕೊಂಡೇ ಹೋಗಲಿಲ್ಲ. ನಾನು ನೋವಿನಿಂದ ಎರಡು ದಿನ ಒದ್ದಾಡ್ತಾ ಇದ್ದೆ. ಕೊನೆಗೆ ನಾನೇ ಸಹಿಸೋಕ್ಕಾಗದೆ ಹೋದೆ ಆಸ್ಪತ್ರೆಗೆ. ಅಲ್ಲಿ ಡಾಕ್ಟರ್ ಫೋನ್ ಮಾಡಿದ್ರು. ಅದು ಅಲ್ಲಿ ನನ್ನ ಗಂಡನ ನಂಬರಿತ್ತು. ಅವರಿಗೆ ಫೋನ್ ಮಾಡಿ, ನಿಮಗೆ ಮೊದಲೇ ಹೇಳಿರಲಿಲ್ವಾ ಪೇನ್ ಬಂದ ತಕ್ಷಣ ಕರ್ಕೊಂಡು ಬರಬೇಕು ಅಂತ, ನೋವು ಬಂದು ಎರಡು ದಿನ ಆದರೂ ಕರ್ಕೊಂಡೇ ಬರದೆ ಮಗು ಹೊಟ್ಟೆಲೇ ಸತ್ತೋಗಿದೆ ಅಂತ ಹೇಳಿದ್ರು. ಈಗಲೇ ಆಪ್ರೇಷನ್ ಮಾಡಲಿಲ್ಲ ಅಂದರೆ ನಿಮ್ಮ ಹೆಂಡತಿ ಕೂಡ ಸಾಯೋ ಚಾನ್ಸ್ ಇದೆ ಅಂತ ಇದನ್ನು ಅರಿತ ನಾನು ನನ್ನ ಗಂಡ ತುಂಬ ದುಃಖಪಟ್ವಿ. ಆ ಕೂಡಲೇ ಅಮ್ಮನಿಗೆ ಫೋನ್ ಮಾಡಿದ್ರು. ಅಮ್ಮ ಎಲ್ಲಿದ್ದೀಯಾ ಅಂತ. ಅಮ್ಮ ಮನೇಲಿ ಅಂದರು. ಆಗ ಬೇಗ ಹೋಗಮ್ಮ, ಅಲ್ಲಿ ಬೇಗ ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ, ಫೋನ್ ಮಾಡಿದರು ಅಂತ ಹೇಳಿದ್ರು. ಅತ್ತೆಗೆ ಇದನ್ನು ಕೇಳಿ ತುಂಬ ಗಾಬರಿ ಆಯಿತು, ಇದು ಹೇಗೆ ಅವನಿಗೆ ಗೊತ್ತಾಯಿತು ಅಂತ. ಹಾಗೆ ಬಂದರು. ಅಲ್ಲಿಂದಾನೇ ಡಾಕ್ಟರ್ಗೆ ದುಡ್ಡನ್ನು ಹಾಕಿ ಕೊಟ್ಟರು. ಹಾಗೆ ಆಪ್ರೇಷನ್ ಮಾಡಿದ್ರು. ಅತ್ತೆ ಬಂದ ಕೂಡಲೇ ನಾನು ಇಲ್ಲಿ ಆಪ್ರೇಷನ್ ಮಾಡಿಸಲ್ಲ ಹಾಗೆ ಹೀಗೆ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಡಾಕ್ಟರ್ ಆಪ್ರೇಷನ್ ಆಗಿದೆ ಅಂದರು. ಆಗ ದುಡ್ಡು ಅಂತ ಹೇಳಿದಾಗ ಹೇಳಿದ್ರು, ಕೊಟ್ಟರು ಅಂತ ಹೇಳಿದ್ರು.
ಅವ್ರ ಹಸ್ಬೆಂಡ್ ಅಂತ.
ಅತ್ತೆಗೆ ಆಗ ಸಮಾಧಾನ ಆಯಿತು. ಆ ಕೂಡಲೇ ನನ್ನ ಗಂಡ ಅಲ್ಲಿಂದ ಬರ್ತಾ ಇದ್ದ. ಆದರೆ ನಮಗೆ ಈ ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ. ನನ್ನ ಅತ್ತೆ ಮನೆಗೆ ಕರ್ಕೊಂಡು ಹೋದರು. ನನಗೆ ಬೈಯಲು ಸ್ಟಾರ್ಟ್ ಮಾಡಿದ್ರು. ಹೇಳಿದ್ರು, ನನ್ನ ಮಗನಿಗೆ ಅದು ಇದು ಹೇಳ್ಕೊಟ್ಟಿದ್ದೀಯಾ ಅಂತ. ಮತ್ತು ಹೋಗಿದ ತಕ್ಷಣ ಕೆಲಸ ಮಾಡು ಅಂತ ಬಿಟ್ಟರು. ನನಗೆ ಎದ್ದು ನಿಲ್ಲೋಕ್ಕೂ ಆಗ್ತಾಯಿರಲಿಲ್ಲ. ಅಷ್ಟರಲ್ಲಿ ಅಭಿ ಬಂದ. ನನ್ನ ಈ ಅವಸ್ಥೆಯಲ್ಲಿ ನೋಡಿ ಅವ್ರಿಗೆ ತುಂಬ ನೋವಾಯಿತು. ಅಮ್ಮ, ನೀನು ಹೀಗೆ ಇರುವಾಗ ಅವಳ ಜೊತೆ ಈ ವರ್ತನೆ ಮಾಡ್ತಾ ಇದ್ದೀಯಾ, ಹಾಗಾದರೆ ಮಗು ಇದ್ದಾಗ ಅಂತ ಹೇಳಿ ತುಂಬ ಅಪ್ಪಿಕೊಂಡು ಅಳ್ತಾ ಇದ್ದ. ಮತ್ತು ಕರ್ಕೊಂಡೋಗಿ ಮಲಗಿಸಿದ. ನನ್ನ ಮಗುವನ್ನು ನೆನೆದು ತುಂಬ ಅತ್ತೆ. ಅಷ್ಟರಲ್ಲಿ ಬಾಗಿಲಲ್ಲಿ ಯಾರೋ ಬಡಿದು ಜೋರಾಗಿ ಅಳೋ ಸೌಂಡು. ಅತ್ತೆ ಗಾಬರಿಗೊಂಡು ಓಡಿ ಹೋದರು. ನಾವು ಓಡಿ ಹೋದ್ವಿ. ನೋಡಿದ್ರೆ ಅವರ ಇಬ್ಬರು ಮಕ್ಕಳು. ಅತ್ತೆ ಏನೈತೆ, ಯಾಕೆ ಹೀಗೆ ಅಳ್ತಾ ಇದ್ದೀಯಾ ಅಂತ ಕೇಳಿದಾಗ ಆಗ ಅಮ್ಮ ನನ್ನ ಮತ್ತು ಇವಳನ್ನು ಡೈವರ್ಸ್ ಕೊಟ್ಟು ಹೊರಗಡೆ ಹಾಕಿದಾರಮ್ಮ. ಹಾಂ, ಯಾಕೆ, ಕಾರಣ ಏನು? ಅದು ಈ ವರ್ಷ ಹಿಂದೆ. ಆಗ ವರ್ಷ ಓಡಿ ಬಂದು ಅಮ್ಮನ ಹಿಂದೆ ನಿಂತ್ಕೊಂಡ್ಲು. ಅವಳು ಗರ್ಭಿಣಿ ಕೂಡ ಆಗಿದ್ಲು. ಇವರು ಕೋಪದಿಂದ ನೋಡ್ತಾಯಿದ್ರು. ಆಗ ಏನೇ ಸರಿಯಾಗಿ ಹೇಳು ಅಂದರು ಅತ್ತೆ. ಆಗ ಅಮ್ಮ ಈ ವರ್ಷ ಮದುವೆ ಆದಮೇಲೆ ಆ ಡೋಬಿ ಮಗನ ಜೊತೆ ಮೀಟ್ ಮಾಡ್ತಾಯಿದ್ಲು, ಮತ್ತು ಫೋನ್ನಲ್ಲಿ ಮಾತಾಡೋದು ಕೂಡ ಮಾಡ್ತಾಯಿದ್ಲು. ಇಲ್ಲಿಗೆ ಬರ್ತೀನಿ ಅಂತ ಅವನ ಜೊತೆ ಹೋಗೋದು ಮಾಡ್ತಾಯಿದ್ಲು. ಆದರೆ ಯಾರಿಗೂ ಇದುವರೆಗೆ ಗೊತ್ತಾಗಲಿಲ್ಲ ಅವಳು ಮಾಡೋದು. ಆದರೆ ಅವಳು ಪ್ರೆಗ್ನೆಂಟ್ ಅಂದಾಗ ನನ್ನ ಮೈದುನ ಟೆಸ್ಟ್ ಮಾಡಿಸೋಕ್ಕೆ ಕರ್ಕೊಂಡು ಹೋದರು. ಆಗ ಅವಳಿಗೆ ಏಳು ತಿಂಗಳಾಗಿದೆ ಅಂತ ಹೇಳಿದಾಗ ದಂಗಾಗಿ ಹೋದ. ಅದೇ ಕೂಡಲೇ ಡಿ ಎನ್ ಎ ಟೆಸ್ಟ್ ಮಾಡಿಸಿದ. ಅದರಲ್ಲಿ ನಿಜ ಅವನಿಗೆ ಗೊತ್ತಾಯಿತು. ಅದರಲ್ಲಿ ಡೋಬಿ ಮಗನ ಡಿ ಎನ್ ಎ ಇತ್ತು. ಇದು ಅವನ ಮಗು ಅಲ್ಲ ಅಂತ ಗೊತ್ತಾಯಿತು. ಇವನ ಮದುವೆ ಆಗಿ ಐದು ತಿಂಗಳು ಆಗಿದ್ದಷ್ಟೇ, ಅದು ಹೇಗೆ ಅಂತ.
ಟೆಸ್ಟ್ ಮಾಡಿಸಿದಾಗ ಏಳು ತಿಂಗಳು ಅಂದಾಗ ಸಂಶಯ ಆಗಿ ಅವನು ಟೆಸ್ಟ್ ಮಾಡಿಸಿದ್ದು. ನೋಡಿದ್ರೆ ಇದು ಆ ಡೋಬಿ ಮಗುನ ಮಗ್ ಮಗು ಆಗಿತ್ತು. ಇವಳು ಮದುವೆ ಆಗೋ ಮುಂಚೆನೇ ಗರ್ಭಿಣಿಯಾಗಿದ್ಲು. ನಾನು ಹೇಗಾದರೂ ತಪ್ಪನ್ನು ಮರೆಸಲು ನೋಡಿದೆ. ಆಗ ನನ್ನ ಗಂಡ, ನಿನ್ನ ತಂಗಿ ಮಾತ್ರ ಕ್ಯಾರೆಕ್ಟರ್ಲೆಸ್ ಅಂದ್ಕೊಂಡೆ, ಆದರೆ ನೀನು ಹಾಗೇನೆ. ಅಷ್ಟರಲ್ಲಿ ಮೈದುನ ಆ ಕೂಡಲೇ ಬಂದ. ಡೋಬಿಯ ಮಗನನ್ನು ಹುಡುಕಿ ಎಲ್ಲ ಸತ್ಯ ತಿಳ್ಕೊಂಡು ಬಂದಿದ್ದ. ಮನೆಯವರ ಎಲ್ಲರ ಜೊತೆ ಹೇಳ್ದ, ಇದು ಅತ್ತಿಗೆಗೆ ಗೊತ್ತಿದ್ದು ಮಾಡಿದ್ದು ಅಂತ. ಹಾಗೆ ನಾನು ನಿಮ್ಮ ಮಾನ ಮರ್ಯಾದೆ ಉಳಿಸಲು ನನ್ನ ಜೀವನ ಹಾಳು ಮಾಡಿದ್ದೀರಾ ಅಂತ ಆವಾಗಲೇ ಮೈದುನ ವರ್ಷನಿಗೆ ಡೈವರ್ಸ್ ಕೊಟ್ಟು ಕಳಿಸಿದ್ರು. ಆದರೆ ಇದರಿಂದ ನನ್ನ ಗಂಡ ಕೂಡ ನಮ್ಮ ಜೊತೆ ದ್ರೋಹ ಮಾಡಿದ್ಲು ಅಂತ ನನ್ನ ಮನೆಯಿಂದ ಹೊರಗಡೆ ಹಾಕಿದ್ರು. ಮಕ್ಕಳನ್ನು ಕೂಡ ಕೊಡಲಿಲ್ಲ ಅಮ್ಮ ಅಂತ ಜೋರಾಗಿ ಹೇಳಿ ಅಳ್ತಾಯಿದ್ರು. ಹಾಗೆ ಸ್ವಲ್ಪ ದಿನಗಳು ಕಳೀತು. ದೊಡ್ಡ ನಾದಿನಿಯ ಗಂಡ ಬಂದು ಮಕ್ಕಳಿಗೋಸ್ಕರ ಅವನನ್ನು ಕರ್ಕೊಂಡು ಹೋದ. ಆದರೆ ವರ್ಷ ಡೆಲಿವರಿ ಆಯಿತು. ಮುದ್ದಾದ ಗಂಡು ಮಗುನ ಜನ್ಮ ನೀಡಿದ್ಲು. ಆದರೆ ಮಗು ಡೋಬಿಯ ಮೊಮ್ಮಗ ಅಂತ ಅತ್ತೆ ಮತ್ತು ವರ್ಷ ಮುಟ್ಟಿ ಕೂಡ ನೋಡ್ತಾ ಇರಲಿಲ್ಲ. ಆ ಡೋಬಿಯನ್ನು ಹೇಗಾದರೂ ಪೊಲೀಸ್ ಸ್ಟೇಷನ್ಗೆ ಹಾಕಿಬಿಟ್ಟಿದ್ರು. ಆ ಮಗುನ ನಾನೇ ನೋಡಿಕೊಂಡು ನನ್ನ ಮಗು ಸಿಕ್ಕ ಹಾಗೆ ಖುಷಿಪಟ್ಟೆ. ಮಗು ಕಳ್ಕೊಂಡಿರೋರಿಗೆ ಆ ನೋವು ಗೊತ್ತಾಗೋದು. ನನ್ನ ಗಂಡನೂ ಆ ಮಗುನ ನೋಡ್ಕೊಂಡಿದ್ದ. ಆದರೆ ವರ್ಷ ಇದೇ ಯೋಚನೆಯಲ್ಲಿ ಹುಚ್ಚಿಯಾಗಿಬಿಟ್ಟಿದ್ಲು. ಅತ್ತೆ ಅವಳನ್ನು ನೋಡ್ಕೊಂಡಿದ್ರು. ಅಭಿ ನನ್ನ ಕರ್ಕೊಂಡು ಅಲ್ಲಿಂದ ಬೇರೆ ಮನೆ ಮಾಡಿಕೊಂಡು ಹೋದ, ಇಲ್ಲೇ ಇದ್ದರೆ ಸರಿಯಾಗಲ್ಲ ಅಂತ. ನಾನು ಮತ್ತೊಮ್ಮೆ ಗರ್ಭಿಣಿಯಾದೆ. ಅಭಿ ನನ್ನ ಮಂಚದಿಂದ ಕೆಳಗಡೆ ಇಳಿಯಲು ಬಿಡ್ತಾ ಇರಲಿಲ್ಲ. ನನ್ನ ಮೇಲೆ ಹಾಗೆ ಮಾಡಿದ್ದಕ್ಕೆ ದೇವರು ಬೇರೆ ಥರ ಅವರಿಗೆ ಶಿಕ್ಷೆ ಕೊಟ್ಟಿದ್ದಾನೆ. ಇದರಿಂದನೇ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.